ಚಾರಣ ಪ್ರಿಯರಿಗೆ Uttara Kannada ಜಿಲ್ಲಾಡಳಿತ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದೆ. 32 ಸ್ಥಳಗಳಲ್ಲಿ ಟ್ರೆಕ್ಕಿಂಗ್ ಆಗಿ ವರದಿಯನ್ನ ಸಲ್ಲಿಕೆ ಮಾಡಿದೆ. 32 ಸ್ಥಳಗಳಲ್ಲಿ ಟ್ರೆಕ್ಕಿಂಗ್ ಆಗಿ ಪಿಸಿಸಿಎಫ್ ವರದಿ ಸಲ್ಲಿಕೆ ಮಾಡಿರೋದು. ಅರಣ್ಯ ಇಲಾಖೆ ಅಧಿಕಾರಿಗಳ ಅನುಮತಿ ಬಳಿಕ ಅವಕಾಶ ಸಿಗಲಿದೆ. ಜಿಲ್ಲೆಯಲ್ಲಿ ಸರ್ವೆ ಮಾಡಿ 32 ಚಾರಣ ಪಥಗಳ ಗುರುತನ್ನ ಮಾಡಲಾಗಿದೆ. ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಅನುಮತಿ ಬಳಿಕ 32 ಸ್ಥಳಗಳಲ್ಲಿ ಚಾರಣಕ್ಕೆ ಅವಕಾಶ, ಕೆಲವೇ ದಿನಗಳಲ್ಲಿ ಅವಕಾಶ ಸಿಗುವಂತಹ ಸಾಧ್ಯತೆ ಇದೆ ಅಂತ Uttara Kannada ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ತಿಳಿಸಿದ್ದಾರೆ. Uttara Kannada ಜಿಲ್ಲೆಯಲ್ಲಿ 32 ಸುಂದರ ಹಾಗೂ ಸುರಕ್ಷಿತ ಟ್ರೆಕ್ಕಿಂಗ್ ಜಾಗಗಳು ಇವೆ. ಇದುವರೆಗೂ ಕಾಣದಂತಹ ಪ್ರದೇಶಗಳನ್ನು ಇನ್ಮುಂದೆ ಸುರಕ್ಷಿತವಾಗಿ ನೋಡಬಹುದಾಗಿದೆ. ಅರಣ್ಯ ಇಲಾಖೆಯವರೇ ನಿರ್ವಹಣೆ ಮಾಡ್ತಾರೆ ಪ್ರತಿಯೊಂದು ಟ್ರೆಕ್ಕಿಂಗ್ ಜಾಗಗಳನ್ನು. ಜಿಲ್ಲೆಯ 72% ಕಾಡು ಇದ್ರೂ ಅಧಿಕೃತವಾಗಿ ಒಂದೇ ಚಾರಣ ಪಥ ಇತ್ತು.
ಅಲ್ಲಿ ಸಾಕಷ್ಟು ಟ್ರೆಕ್ಕಿಂಗ್ ರೂಟ್ಸ್ ಫಾರೆಸ್ಟ್ನಲ್ಲಿ ಇರೋದ್ರಿಂದ ನಮ್ಮ CCF sir identify ಮಾಡಿಕೊಂಡು ಅಲ್ಲಿ ಟ್ರೈನಿಂಗ್ಸ್ ಎಲ್ಲ ಮಾಡಿಕೊಂಡು ನೇಚರ್ ಗೈಡ್ ಅಂತ ಅಲ್ಲಿ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗೋರಿಗೆ ಟ್ರೈನಿಂಗ್ ಎಲ್ಲ ಮಾಡಿಕೊಂಡು ಆಲ್ಮೋಸ್ಟ್ ಒಂದು 32 ರೂಟ್ಸನ್ನು ಫೈನಲ್ ಮಾಡಿದ್ದಾರೆ. ಆ ರೂಟ್ಸನ್ನು ಅಪ್ರೂವ್ ಮಾಡೋದಕ್ಕೆ ಸ್ಟೇಟ್ ಲೆವೆಲಲ್ಲಿ ಪರ್ಮಿಷನ್ ತಗೊಳ್ಳಬೇಕಾಗುತ್ತೆ, PCCFಇಂದ ಅಪ್ರೂವಲ್ ತಗೋಬೇಕಾಗುತ್ತೆ. ಸೊ ಅಪ್ರೂವಲ್ಗೆ ಅಲ್ಲಿ ಕಳಿಸಿದ್ದಾರೆ. ಒನ್ಸ್ it is approved, ಇಷ್ಟು ರೂಟ್ಸು ಆಥರೈಸ್ಡ್, ಬೇರೆ ಯಾವ ಯಾವ ಕಡೆನೂ ಅಲೌಡ್ ಇಲ್ಲ, ಇಷ್ಟು ರೂಟ್ಸಲ್ಲಿ ಮಾತ್ರ ಅಲೌಡ್ ಇದೆ. ಇಲ್ಲಿ ಹೋಗೋದಕ್ಕೆ ಟ್ರೈನ್ಡ್ ಪರ್ಸನಲ್ ಇದ್ದಾರೆ, ಅವ್ರ ಥ್ರೂನೇ ನೀವು ಬುಕ್ಕಿಂಗ್ ಮಾಡಿಸ್ಕೊಂಡು ಹೋಗಿ ಅಂತ ನಮ್ಮ ವೆಬ್ಸೈಟಲ್ಲಿ ಮತ್ತು ಟೂರಿಸಮ್ ಕಮಿಟಿಯಿಂದ ಪ್ರಚಾರವನ್ನು ಕೂಡ ಮಾಡ್ತೀವಿ. ಇದು ಕೂಡ ಶಾರ್ಟ್ಲಿ ಅಪ್ರೂವ್ ಆಗುತ್ತೆ. ಒನ್ಸ್ ಅಪ್ರೂವ್ಡ್ ಅದರದ್ದು ಡೀಟೇಲ್ಸ್ ನಾವು ಶೇರ್ ಮಾಡ್ತೀವಿ.